belagavi ಯಲ್ಲಿನ maharashtra ಷಡ್ಯಂತ್ರಕ್ಕೆ ರಾಜ್ಯ ಸರ್ಕಾರ ಬ್ರೇಕ್ ಹಾಕ್ತಾ ಇದೆ. ಮಹಾ ಯೋಜನೆಗೆ ಸಾಥ್ ಕೊಟ್ಟಂತ ಖಾಸಗಿ ಆಸ್ಪತ್ರೆಗೆ ಬಿಸಿ ಮುಟ್ಟಿಸಿದೆ ಸರ್ಕಾರ. belagavi ಕೆಎಲ್ಇ ಹಾಗೂ ಅರಿಹಂತ ಆಸ್ಪತ್ರೆಗೆ ನೋಟಿಸ್ ಜಾರಿ ಮಾಡಲಾಗಿದೆ. belagavi ಡಿಎಚ್ಒ ಡಾಕ್ಟರ್ ಮಹೇಶ್ ಕೋಣೆಯಿಂದ ಆಸ್ಪತ್ರೆಗಳಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಆರೋಗ್ಯ ಇಲಾಖೆ ಗಮನಕ್ಕೆ ತರದೆ ಮಹಾ ಆರೋಗ್ಯ ವಿಮೆಗೆ ಅನುಷ್ಠಾನ ಮಾಡಲಾಗಿತ್ತು. ಯಾವ ಕಾನೂನಿನ ಅಡಿ ಒಡಂಬಡಿಕೆ ಮಾಡಿಕೊಂಡಿದ್ದೀರಿ? ಇಲ್ಲಿವರೆಗೂ ಚಿಕಿತ್ಸೆ ಪಡೆದವರ ಸಂಖ್ಯೆ ಎಷ್ಟು? ರೋಗಿಗಳ ವಿವರ ಸಮೇತ ಮಾಹಿತಿ ನೀಡೋಕೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ನೋಟಿಸ್ ತಲುಪಿದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಉತ್ತರ ನೀಡೋಕೆ ಖಡಕ್ ವಾರ್ನಿಂಗ್ ಅನ್ನ ಮಾಡಲಾಗಿದೆ. ಇಲ್ಲಿವರೆಗೂ ಯಾಕೆ ಸರ್ಕಾರ ಸೈಲೆಂಟ್ ಆಗಿದೆ? ಯಾಕೆ ಆಕ್ಷನ್ ತೆಗೆದುಕೊಳ್ತಾ ಇಲ್ಲ? ಅವರು ನಮ್ಮಲ್ಲಿಗೆ ಎಂಟ್ರಿ ಕೊಟ್ಟು ಇಷ್ಟೆಲ್ಲ ಕಿತಾಪತಿ ಮಾಡ್ತಿದ್ರು ಕೂಡ ನಮ್ಮ ಸರ್ಕಾರ ಯಾಕೆ ನಿದ್ದೆ ಮಾಡ್ತಿದೆ ಅನ್ನೋದು ಪ್ರಶ್ನೆ ಆಗಿತ್ತು. ಫೈನಲಿ ಎಚ್ಚೆತ್ಕೊಂಡಿದೆ. ಯಾವೆಲ್ಲ ಆಸ್ಪತ್ರೆಗಳು ಇದಕ್ಕೆ ಓಕೆ ಅಂತ ಹೇಳಿ maharashtra ದ ಜೊತೆಗೆ ಕೈ ಜೋಡಿಸಿದ್ವೋ ಆ ಹಾಸ್ಪಿಟಲ್ಗಳಿಗೆ ನೋಟಿಸನ್ನು ಕೊಡಲಾಗಿದೆ. ನಿನ್ನೆ ಡಿ ಸಿ ಅವರು ಮಾತನಾಡ್ತಾ ಹೇಳ್ತಾ ಇದ್ರು ನೋಟಿಸನ್ನು ಕೊಡ್ತೀವಿ ಅಂತ, ಅದರಂತೆಯೇ ನೋಟಿಸನ್ನು ಕೊಡಲಾಗಿದೆ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅದಕ್ಕೆ ಉತ್ತರ ಕೊಡಿ, ಇಲ್ಲ ಅಂತಂದ್ರೆ ಆಕ್ಷನ್ ತೆಗೆದುಕೊಳ್ತೀವಿ ಅಂತ ಖಡಕ್ ಆದಂಥ ಒಂದು ವಾರ್ನಿಂಗ್ ಅನ್ನು ಕೂಡ ಕೊಡಲಾಗಿದೆ. ಯಾವ ಆಧಾರದ ಮೇಲೆ ನೀವು ಒಪ್ಪಂದ ಮಾಡ್ಕೊಂಡ್ರಿ? ಯಾರೆಲ್ಲ ಪೇಷಂಟ್ಗಳು ಬಂದಿದ್ದಾರೆ? ಎಷ್ಟು ಜನಕ್ಕೆ ಟ್ರೀಟ್ಮೆಂಟ್ ಮಾಡಿದ್ದೀರಾ? ಇದೆಲ್ಲವನ್ನು ಕೂಡ ಈಗ ಹೇಳಬೇಕು. ಯಾವುದೋ ಪಕ್ಕದ ರಾಜ್ಯದವರು ಬಂದು ಹಾಗೆ ಮಾಡಿ ಹೀಗೆ ಮಾಡಿ ಅಂದಿದ ತಕ್ಷಣ ಕರ್ನಾಟಕದಲ್ಲಿರುವಂತಹ ಹಾಸ್ಪಿಟಲ್ಸ್ಗಳು ಅವ್ರ ಜೊತೆ ಕೈ ಜೋಡಿಸ್ತಾರೆ ಅಂತ ಅಂದರೆ ಇವ್ರು ಏನು ಮಾಡೋಕೆ ಹೊರಟಿದ್ದಾರೆ? ಅದಕ್ಕೊಂದು ಹೇಳಿಕೆ, ಅದಕ್ಕೊಂದು ನಿಯಮ ಇದೆಲ್ಲವೂ ಇರುತ್ತೆ. ಇವ್ರು ಯಾರ ಜೊತೆಗೆ ಡಿಸ್ಕಸ್ ಮಾಡಿದ್ದಾರೆ? ಸರ್ಕಾರದ ಯಾವ ಅಧಿಕಾರಿಗಳ ಜೊತೆಗೆ, ಸಚಿವರ ಜೊತೆಗೆ ಡಿಸ್ಕಸ್ ಮಾಡಿದ್ದಾರೆ? ಮಾಡಿಲ್ಲ. ಅವ್ರು ಬಂದರು, ಇವ್ರು ಹೋದರು, ಸೈನ್ ಹಾಕಿದ್ರು, ಓಕೆ ಆಯಿತು, ಮುಗ್ದೇ ಹೋಯ್ತು. ಇದಕ್ಕೆ ಯಾಕೆ ಕಾನೂನು, ಇದಕ್ಕೆ ಯಾಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅನ್ನೋದು ಬೇಕು? ಇಂಥವ್ರ ವಿರುದ್ಧ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು, ಇಲ್ಲ ಅಂತಂದರೆ ಬುದ್ಧಿ ಕಲಿಯಲ್ಲ. ಸೊ ಫೈನಲಿ ಇದೀಗ ನೋಟಿಸನ್ನು ಕೊಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, belagavi ಯಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ನಿಜವಾಗ್ಲೂ maharashtra ದ ವಿಚಾರ ಬಂದಾಗ ಪದೇ ಪದೇ maharashtra ಖ್ಯಾತೆ ತಕ್ಕೊಂಡು ಬರ್ತಾನೇ ಇದೆ. ನಮಗೆ ಅನಿಸ್ತಾ ಇದ್ದಿದ್ದು ಸರ್ಕಾರ ಯಾಕೆ ಇಲ್ಲಿವರೆಗೂ ಆಕ್ಷನ್ ತೆಗೆದುಕೊಳ್ತಾ ಇಲ್ಲ, ಅವ್ರು ಇಷ್ಟು ಸಮೀಪಕ್ಕೆ ಬಂದ್ರೂ ಕೂಡ ಸರ್ಕಾರ ಏನು ನಿದ್ದೆ ಮಾಡ್ತಾ ಇದೆಯಾ ಅಂತ. ಫೈನಲಿ ಸರ್ಕಾರ ಕೂಡ ಎಚ್ಚೆತ್ಕೊಂಡಿದೆ. ಈಗ ಖಡಕ್ ಆದಂಥ ವಾರ್ನಿಂಗ್ ಅನ್ನ ನೀಡಲಾಗಿದೆ. ಏನೆಲ್ಲ ಬೆಳವಣಿಗೆ ಆಗ್ತಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರೀಧರ್?
ನೀತಿ, ಕರ್ನಾಟಕ maharashtra ಗಡಿ ವಿವಾದ ಕಳೆದ ಆರು ದಶಕಗಳಿಂದಿದೆ. ಆದರೆ ಎರಡು ಸಾವಿರದ ನಾಲ್ಕರಿಂದ ಈ ಒಂದು ಗಡಿ ವಿವಾದ ಸುಪ್ರೀಂ ಕೋರ್ಟ್ನಲ್ಲಿ ಇರ್ತಕ್ಕಂಥದ್ದು. ಆದರೆ ಏನು ಗಡಿ ವಿವಾದ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ maharashtra ಪದೇ ಪದೇ ಖ್ಯಾತಿ ಅಂತ ತೆಗಿತಾ ಇದೆ. ಜೊತೆಗೆ ಈಗ ಏನು maharashtra ದಲ್ಲಿರ್ತಕ್ಕಂಥ ಏಕನಾಥ್ ಶಿಂದೆ ನೇತೃತ್ವದ ಸರ್ಕಾರ ಆಕ್ರಮಣಕಾರಿ ನೀತಿಯನ್ನು ಅನುಸರಿಸ್ತಾ ಇದೆ. ಯಾಕಂದರೆ ಕಳೆದ ಒಂಬತ್ತು ತಿಂಗಳ ಹಿಂದೆ ಅಷ್ಟೇ maharashtra ದ ಸಚಿವ ಸಂಪುಟದಲ್ಲಿ ಅನುಮೋದನೆ ಪಡೆದು maharashtra ದ ಏನು ಜ್ಯೋತಿಬಾ ಫುಲೆ ಆರೋಗ್ಯ ವಿಮೆ ಯೋಜನೆಯನ್ನು ಗಡಿ ವಿವಾದ ಇರ್ತಕ್ಕಂಥ ಎಂಟುನೂರ ಅರವತ್ತೈದು ಊರುಗಳೇನದ, ಅದು ಹಳ್ಳಿ ಆಗಿರ್ಬೋದು, ಪಟ್ಟಣ ಆಗಿರ್ಬೋದು, ನಗರ ಪ್ರದೇಶಗಳಾಗಿರ್ಬೋದು, ಇಲ್ಲಿ ಜಾರಿ ಮಾಡೋದಕ್ಕೆ ಈಗಾಗಲೇ ಒಂದು ಸರ್ಕಾರ ಆದೇಶ ಮಾಡಿರ್ತಕ್ಕಂಥದ್ದು. ಜನವರಿ ತಿಂಗಳಲ್ಲೇ ಏನು ಈ ಒಂದು maharashtra ದ ಸಿ ಎಂ ಆದಂಥ ಏಕನಾಥ್ ಶಿಂದೆ, ವಿಶೇಷ ಅಧಿಕಾರಿ ಆದಂಥ ಮಂಗೇಶ್ ಚೂಟೆ ಆಗಿರ್ಬೋದು ಮತ್ತು ಗಡಿ ಹೋರಾಟದ ಉನ್ನತ ಸಮಿತಿ ಅಧ್ಯಕ್ಷ ಅಂತ ಏನು ಸಂಸದ ಧೈರ್ಯ ಧೈರ್ಯಶೀಲ್ ಮಾನೆ ನೇತೃತ್ವದ ತಂಡ belagavi ಗೆ ಬರುತ್ತೆ. ಇಲ್ಲಿ ಸುದ್ದಿಗೋಷ್ಠಿ ಮಾಡಿ ಈ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಿ ಹೋಗುತ್ತೆ. belagavi ಅಂದರೆ ಅಂದರೆ ಈ ಯೋಜನೆ ಅನುಷ್ಠಾನ ಮಾಡಿದ ಬೆನ್ನಲ್ಲೇ ಏನಂದರೆ maharashtra ದ ಮುಖ್ಯಮಂತ್ರಿಗಳಿಗೆ ಖಾನಾಪುರದ ರೋಗಿಯೊಬ್ಬ ಒಂದು ಅರ್ಜಿಯನ್ನು ಹಾಕ್ತಾನೆ. ಅರ್ಜಿ ಹಾಕಿದ ಬಳಿಕ maharashtra ದ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಒಂದು ಲಕ್ಷ ರೂಪಾಯಿ ಹಣವನ್ನು belagavi ಅರಿಯಂತ ಆಸ್ಪತ್ರೆಗೆ ಅದು ಬಿಡುಗಡೆ ಆಗುತ್ತೆ. ಅಂದರೆ ಇಲ್ಲಿ ಒಂದೇನೆಂದರೆ ನೀತಿ, ಆರೋಗ್ಯ ವಿಮೆ ಯೋಜನೆ ಹೆಸರಲ್ಲಿ ಗಡಿ ವಿವಾದದ ವಿಚಾರದಲ್ಲಿ ಏನು ಸೂಕ್ತವಾದಂಥ ದಾಖಲೆಯನ್ನು ಸೃಷ್ಟಿಸುವಂಥ ಕೆಲಸ. ಯಾಕಂದರೆ ಈ ಒಂದು ಯೋಜನೆ ಲಾಭ ಪಡಿಬೇಕಂದ್ರೆ ಯಾರು ಅರ್ಜಿ ಸಲ್ಲಿಸ್ತಾರೋ ಮುಂಚಿತವಾಗಿ ನಾನು ಮರಾಠಿ ಭಾಷಿಕ ಅನ್ನುವಂಥ ಒಂದು ಮುಚ್ಚಳಿಕೆ ಪತ್ರವನ್ನು ಏನು ನಾಡದ್ರೋಹಿ ಎಮ್ ಎಸ್ ಪುಂಡ್ರಿಗೆ ಕೊಡಬೇಕಾಗತ್ತೆ, ಮಧ್ಯವರ್ತಿ maharashtra ಏಕೀಕರಣ ಸಮಿತಿ ಕೊಡಬೇಕಾಗುತ್ತೆ. ಕೊಟ್ಟ ಬಳಿಕ ಅವರು ಶಿಫಾರಸನ್ನು maharashtra ಸರ್ಕಾರ ಮಾಡ್ತಾರೆ. ಇವೆಲ್ಲವೂ ಕೂಡ ಗಡಿ ಭಾಗದಲ್ಲಿರ್ತಕ್ಕಂಥ ಎಂಟುನೂರ ಅರವತ್ತೈದು ಹಳ್ಳಿಗಳಲ್ಲಿ ಒಂದು ದಾಖಲೆ ಸಂಗ್ರಹಿಸುವುದು ಮತ್ತು ದಾಖಲೆಯನ್ನು ಸೃಷ್ಟಿ ಮಾಡುವಂಥದ್ದು. ಇಲ್ಲಿರ್ತಕ್ಕಂಥ ಎಲ್ಲ ಭಾಷಿಕರೇಂದರೆ ಅವರು ಪ್ರಮುಖವಾಗಿ ಮರಾಠಿ ಭಾಷಿಕರಾಗಿರ್ಬೋದು, ಇವರೆಲ್ಲರೂ ಕೂಡ ಏನು maharashtra ಸೇರೋದಕ್ಕೆ ಇಚ್ಛ ಇಚ್ಛುಕರಾಗಿದ್ದಾರೆ ಅನ್ನುವಂಥ ಒಂದು ಏನು ವಾದವನ್ನು ಮಂಡಿಸೋದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಸಾಕ್ಷಿ ಸಂಗ್ರಹ ಮಾಡುವಂಥ ಹುನ್ನಾರದ ಭಾಗವಾಗಿ ಈ ಯೋಜನೆಯನ್ನು ಅನುಷ್ಠಾನ ಮಾಡಿದೆ. ಯಾವಾಗ ಈ ಯೋಜ ಈ ಒಂದು ಯೋಜನೆ ಅಪಾಯಕಾರಿ ಅನ್ನುವಂಥ ವಿಚಾರವನ್ನು ನಿರಂತರವಾಗಿ ಕನ್ನಡಪರ ಹೋರಾಟಗಳು ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬರ್ತಾ ಇದ್ರು ಕೂಡ ಸರ್ಕಾರಗಳು ಕೂಡ ಮೌನವಾಗಿದ್ದು, ಆದರೆ ಯಾವಾಗ ನಿನ್ನೆ ಅಷ್ಟೇ ಏನು ಅಶೋಕ್ ಚಂದ್ರಿ ನೇತೃತ್ವದಲ್ಲಿ ಕನ್ನಡಪರ ಹೋರಾಟಗಾರರು belagavi ಜಿಲ್ಲಾಧಿಕಾರಿಯವರನ್ನು ಭೇಟಿ ಆಗ್ತಾರೆ. ನಿತೇಶ್ ಪಾಟೀಲ್ ಅವರಿಗೆ ಭೇಟಿಯಾಗಿ ಎರಡು ಮನವಿಯನ್ನು ಮಾಡುವಂಥದ್ದು ನೀತಿ. ಒಂದು, maharashtra ದ ಈ ಒಂದು ಯೋಜನೆಗೆ ತಡೆಯನ್ನು ನೀಡಬೇಕು, ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥ ಈ ಒಂದು ಆರೋಗ್ಯ ವಿಮೆ ಯೋಜನೆ ಇದೆ, ಇದನ್ನು ತಡೆ ನೀಡಬೇಕು. ಜೊತೆಗೆ ಈ ಒಂದು ಅರ್ಜಿ ಸ್ವೀಕಾರ ಸೇರಿದಂತೆ ಈ ಒಂದು ಏನು ಗಡಿ ಭಾಗದಲ್ಲಿ ಗಡಿ ವಿವಾದವನ್ನು ಸೃಷ್ಟಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧ ರಾಜ್ಯದ್ರೋಹ ಪ್ರಕರಣ ದಾಖಲಿಸಬೇಕು ಅನ್ನುವಂಥ ಒಂದು ಲಿಖಿತವಾಗಿ ಒಂದು ಏನು ಮನವಿ ಕೊಡುವ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಒಂದು ಒತ್ತಾಯವನ್ನು ಮಾಡ್ತಾರೆ. ಇದಾದ ಬೆನ್ನಲ್ಲೇ ಜಿಲ್ಲಾಧಿಕಾರಿಗಳು ತಕ್ಷಣವೇ ಏನಂದರೆ ಅಲರ್ಟ್ ಆಗ್ತಾರೆ. ಇವೆಲ್ಲ ಏನು ಅರ್ಜಿ ಸ್ವೀಕಾರ ಮಾಡುವಂಥ ಕೇಂದ್ರಗಳಿಗೆ ನೋಟಿಸ್ ಕೊಡ್ತೇವೆ, ಜೊತೆಗೆ ಎರಡು ಖಾಸಗಿ ಆಸ್ಪತ್ರೆಗಳು ಕೂಡ ಒಂದು ನೋಟಿಸ್ ಕೊಡ್ತೇವೆ ಅನ್ನೋಂಥ ಒಂದು ಮಾತನ್ನು ಹೇಳ್ತಾರೆ. ಆವಾಗ ಜಿಲ್ಲಾಧಿಕಾರಿ ಹೇಳಿದ ಬಳಿಕ ಏನು belagavi ಆರೋಗ್ಯ ಇಲಾಖೆಯ ಅಧಿಕಾರಿ ಅಂದರೆ ಡಿ ಎಚ್ ಅವರನ್ನು ಮಹೇಶ್ ಕೋಣಿಯನ್ನು ಕರೆಸಿ ಜಿಲ್ಲಾಧಿಕಾರಿಗಳು ಮತ್ತು ಮಹೇಶ್ ಕೋಣಿ ಒಂದು ಇಬ್ಬರು ಕೂಡ ಒಂದು ಚರ್ಚೆ ನಡೆಸ್ತಾರೆ. ಚರ್ಚೆ ನಡೆಸಿದ ಬಳಿಕ ಏನಂದರೆ belagavi ಯ ಎರಡು ಖಾಸಗಿ ಆಸ್ಪತ್ರೆಗಳಿಗೆ ಅಂದರೆ ಕೆ ಎಲ್ ಇ ಆಸ್ಪತ್ರೆ ಆಗಿರ್ಬೋದು ಮತ್ತು ಅರಿಯಂತ ಆಸ್ಪತ್ರೆ ಆಗಿರ್ಬೋದು, ಎರಡೂ ಆಸ್ಪತ್ರೆಗೆ ಈಗಾಗಲೇ ಕಾರಣ ಕೇಳಿ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ maharashtra ದ ಏನು ಮಹಾತ್ಮ ಏನು ಮಹಾತ್ಮ ಪುಳೆ ಯೋಜನೆ ಏನಿದೆ, ಆರೋಗ್ಯ ವಿಮೆ ಯೋಜನೆ ಇದೆ, ಈ ಯೋಜನೆ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಕೊಡಬೇಕು.
ಓಕೆ
ಯಾವ ಆಧಾರದ ಮೇಲೆ ಒಂದು ಒಡಂಬಡಿಕೆ ಮಾಡಿಕೊಳ್ಳಲಾಗಿದೆ, ಇಲ್ಲಿವರೆಗೆ ಎಷ್ಟು ಜನ ರೋಗಿಗಳಿಗೆ ಇಲ್ಲಿ ಚಿಕಿತ್ಸೆ ನೀಡಲಾಗಿದೆ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊಡಬೇಕಂತೇಳಿ ಈಗಾಗಲೇ ನಿನ್ನೆ ಅಷ್ಟೇ ನೋಟಿಸನ್ನು ಜಾರಿಗೊಳಿಸಿದ್ದಾರೆ ನೀತಿ. ಇದು ಏನಂದರೆ maharashtra ದ ಏನು maharashtra ಸರ್ಕಾರ ಆಗಿರ್ಬೋದು ಮತ್ತು ಇಲ್ಲಿ ಎಮ್ ಎಸ್ ಪುಂಡರಿಗೆ ಒಂದು ಬಿಸಿ ಮುಟ್ಟಿರ್ತಕ್ಕಂಥದ್ದು. ಇದರಿಂದ maharashtra ಸಿಎಂನ ವಿಶೇಷ ಅಧಿಕಾರಿ ಕೂಡ ಒಂದು ವಿಡಿಯೋವನ್ನು ಬಿಡುಗಡೆ ಮಾಡಿ ಗಡಿ ವಿವಾದಿತ ಪ್ರದೇಶದ ಮುನ್ನ ಏನು ಎಂಟುನೂರ ಅರವತ್ತೈದು ಹಳ್ಳಿಗಳಿಗಾಗಿ ಈ ಒಂದು ಯೋಜನೆಯನ್ನು ರೂಪಿಸಲಾಗಿದೆ. ಇದನ್ನು ಮುಖ್ಯಮಂತ್ರಿಗಳ ಸೂಚನೆಯಂತೆ, ಏಕನಾಥ್ ಶಿಂದೆ ಅವರ ಸೂಚನೆಯಂತೆ ಈ ಯೋಜನೆಯನ್ನು ಜಾರಿ ಮಾಡ್ತಾ ಇದ್ದೇವೆ. ಇದಕ್ಕೆ ಕನ್ನಡ ಹೋರಾಟಗಾರರು ವಿರೋಧ ಮಾಡ್ತಾ ಇದ್ದಾರೆ. ಜೊತೆಗೆ ಇದಕ್ಕೆ ಬ್ರೇಕ್ ಹಾಕುವಂಥ ಕೆಲಸವನ್ನು ಕನ್ನಡ ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಜಿಲ್ಲಾಡಳಿತ ನೋಟಿಸನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು, ನೋಟಿಸನ್ನು ಕೊಡಬಾರ್ದು, ಇದನ್ನು ನಾವು ವಿರೋಧ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳುವ ಮೂಲಕ ಉದ್ದಟತನವನ್ನು maharashtra ಅಧಿಕಾರಿ ಪ್ರದರ್ಶನ ಮಾಡಿರ್ತಕ್ಕಂಥದ್ದು ನೀತಿ.
ಓಕೆ, ಧನ್ಯವಾದ ಶ್ರೀಧರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.